ಸಾವು ನೋವು ಅನ್ನೋದು ಹೇಳಿ ಕೇಳಿ ಬರಲ್ಲ ಅಲ್ವೇ? ಇನ್ನೊಂದು ಅರ್ಧ ಗಂಟೆಲಿ ನಾನಿರ್ತೀನಿ ಅನ್ನೋದೇ ಗ್ಯಾರಂಟಿ ಇಲ್ಲ ಅಲ್ವೇ? ಹುಟ್ಟು ಸಾವು ಅನ್ನೋದು ಹುಟ್ಟು ಹೇಳ್ಬೋದು, ಇಂಥ ದಿನ ನಾನು ಹುಡ್ತೀನಿ ಅಂತ. ಸಾವು ಹೇಳೋಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಏನು ಮಾಡೋಕ್ಕಾಗಲ್ಲ ಸರ್. ಆ ಅಭಿಮಾನಿಗಳ ಮುಂದೆ ನಾವೆಲ್ಲ ನಿಶ್ವರ ಆಗೋಗ್ಬಿಡ್ತೀವಿ. ಅದು 25 ವಾರ ಹೋಯಿತು, ಅದು ಫ್ಯಾಂಟಾಸ್ಟಿಕ್. ಆಮೇಲೆ ವೀರ ಕನ್ನಡಿಗ, ಅದು 100 ಡೇಸು. ನಮ್ಮ ಬಸವ 100 ಡೇಸು. ರಾಜ್ಕುಮಾರ 25 ವಾರ.
ಅಪ್ಪು ಇಲ್ಲಿರೋ ನಾನು ಒಬ್ನೇ, ಅಪ್ಪು ಲೋಕಲ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಯಶವಂತ್. Power at 50 so ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ನಿಮಗೆ ಸ್ವಾಗತ. ಸೊ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಈಗ ಅಪ್ಪು ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಅದು ಕೂಡ ಇಲ್ಲಿ ನರ್ತಕಿ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿನ ಕ್ರೇಜ್ ಜೊತೆಗೆ ಅವತ್ತಿನ ದಿನಕ್ಕೆ ಏನೇನೆಲ್ಲ ತಯಾರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ticket clerk ಆಗಿರುವಂಥ ಮನೋಹರ್ ಸರ್ ಇವತ್ತು ನನ್ನ ಜೊತೆ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ.
ಎಸ್ ಸರ್, ಈಗ ಅಪ್ಪು ಫ್ಯಾನ್ಸ್ಗಳು ಈಗ ಹಬ್ಬ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅದು ಕೂಡ Power at 50 ಅಂತ ಒಂದು ಪ್ರೋಗ್ರಾಮ್ ಇಟ್ಕೊಂಡು ನಾವು ಒಂದಷ್ಟು ಜನನ ಮಾತಾಡ್ಸ್ತಾ ಹೋಗ್ತಾ ಇದ್ದೀವಿ. 50ನೇ ವರ್ಷಕ್ಕೆ ಒಂದು ದೊಡ್ಡ ಸಂಭ್ರಮ ಮಾಡೋಕ್ಕೆ ಅವರ ಹೀರೋ ಆಗಿ ಕಾಣಿಸ್ಕೊಂಡಂಥ ಮೊಟ್ಟ ಮೊದಲ ಸಿನಿಮಾ ಅಪ್ಪು ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಸೊ ಅವತ್ತಿನ ದಿನಕ್ಕೆ ಸಿದ್ಧತೆ ಎಲ್ಲ ಹೆಂಗಿದೆ ಅಂತ?
ಸರ್, ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. ಎಲ್ಲ ಟಿಕೆಟ್ಗಳೆಲ್ಲ ಸೋಲ್ಡ್ ಔಟ್ ಆಗ್ತಾ ಇದೆ. ಇಲ್ಲೂ ಸುಮಾರು ಜನ ಕೇಳ್ತಾ ಇದ್ದಾರೆ. ಆನ್ಲೈನಲ್ಲೂ ಬಿಟ್ಟಿದ್ದೀವಿ. ಅಲ್ಲೆಲ್ಲ ಫುಲ್ ಆದಮೇಲೆ ನಾವು ಮತ್ತೆ ಏನಾದ್ರು ಬ್ಯಾಲೆನ್ಸ್ ಇದ್ದರೆ ಕೊಡಿ. ಮೋಸ್ಟ್ಲಿ 90% ಬ್ಯಾಲೆನ್ಸ್ ಇರಲ್ಲ, ಇದ್ದರೆ ನಾವು ಪಬ್ಲಿಕ್ಕಿಗೆ ಕೊಡ್ತೀವಿ ಸರ್.
ಈಗ ಒಂದಷ್ಟು ಹೊಸಬ್ರುಗಳ ಸಿನಿಮಾ ಆಗಿರ್ಬೋದು, ಇಲ್ಲ ಇತ್ತೀಚೆಗೆ ಬರ್ತಾ ಇರುವಂಥ ಸಿನಿಮಾ, ಇನ್ನೇನು ಒಂದು ದಿನ ಎರಡು ದಿನ ಇದೆ ಅನ್ನಂಗೆ ಬುಕ್ಕಿಂಗ್ಗಳು ಶುರು ಆಗುತ್ತೆ. ಸೊ ಇದು ಒಂದು ವಾರ ಇದೆ ಅನ್ನಂಗೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ, ಹೌಸ್ಫುಲ್ ಆಗೋಗಿದೆ ಅನ್ನೋದು ಫ್ಯಾನ್ಸ್ಗಳು ಕೂಡ ಹೇಳ್ತಾ ಇದ್ರು.
ಈ ಪಿಕ್ಚರ್ಗೆ ಮಾತ್ರನೇ ಆ ಥರ. ಯಾಕಂದರೆ ಅಪ್ಪು ಅಭಿಮಾನಿಗಳು ಅಂತಂದರೆ ತುಂಬ ಕರ್ನಾಟಕ ಪೂರ್ತಿ ಇದ್ದಾರೆ. ಅದರಿಂದ ಅದು ಇದೆ ಖಂಡಿತ, ಅದಕ್ಕೆ ಒಪ್ಕೋಬೇಕು ನಾವು. ಹೊಸಬ್ರದ್ದು ಗಿಸಬ್ರದ್ದೆಲ್ಲ ಅವೆಲ್ಲ ಭಾಳ ಕಷ್ಟ ಇದೆ ಇವಾಗ.
ಓಕೆ ಸರ್, ಈಗ 10 ಗಂಟೆಗೆ ಆಲ್ಮೋಸ್ಟ್ ಫುಲ್ ಆಗಿರುವಂಥದ್ದು ಇಲ್ಲಿ ಟಿಕೆಟು. ಈಗ ಫ್ಯಾನ್ಸ್ಗಳು ಕೇಳ್ತಾ ಇರುವಂಥದ್ದು ನಮ್ಗೆ 6 ಗಂಟೆ ಶೋ ಬೇಕು, 6 ಗಂಟೆ ಶೋಗೂ ಸ್ವಲ್ಪ ಪರ್ಮಿಷನ್ ಮಾಡಿಕೊಡಿ ಹಂಗೆ ಹಿಂಗೆ ಅಂತೆಲ್ಲ ಒಂದಷ್ಟು ಬಂದು ಕೇಳ್ತಾ ಇದ್ದಾರೆ. ನಿಮ್ಮ ಹತ್ರ ಪರ್ಮಿಷನ್ ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಏನಿದೆ ಪ್ರೋಟೋಕಾಲ್ಸ್ ಏನಾದರೂ ಇದೆಯಾ 6 ಗಂಟೆಗೆ?
ಹೌದು, ನಾವು 6:30 ಶೋಗೆ ನಾವು ಪೊಲೀಸ್ ಸ್ಟೇಷನಿಂದ ಎಲ್ಲ ಒಂದು ಪರ್ಮಿಷನ್ ತೊಗೋಬೇಕು. ಮತ್ತು ಅಶ್ವಿನಿ ಮೇಡಮ್ ಅವ್ರ ಕಡೆಯಿಂದನೂ ಒಂದು ವಜ್ರೇಶ್ವರಿ ಕಮನ್ಸಿಂದನೂ ನಾವೊಂದು ಪರ್ಮಿಷನ್ ತೊಗೋಬೇಕು. ಅವ್ರೇನಾದ್ರು ಅನುಮತಿ ಕೊಟ್ಟರೆ ನಾವು ಖಂಡಿತ ಶೋ ಕೊಡ್ತೀವಿ.
ಸರ್, ಈಗ ಫ್ಯಾನ್ಸ್ಗಳು ಅಂತ ಬಂದಾಗ ಪಟಾಕಿ ಇದ್ದೇ ಇರುತ್ತೆ. ಸೊ ಅವ್ರದ್ದು ಆದಂಥ ಒಂದಷ್ಟು ಕ್ರೌಡ್ಗಳಿರುತ್ತೆ. ಸೊ ಇದು ಸೆಂಟರಲ್ಲಿ ಇರೋದ್ರಿಂದ ಒಂದು ತುಂಬ ಕ್ರೌಡ್ ಜಾಸ್ತಿ ಆಗ್ತಿದ್ದಂಗೆ ಇನ್ನೊಂದು ಕಡೆ ಟ್ರಾಫಿಕ್ಕು ಅದು ಇದು ಮತ್ತೊಂದು ಮಗದೊಂದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಈಗ ಇಲ್ಲಿನ ಥಿಯೇಟರ್ನವ್ರು ಆಗಿರೋದ್ರಿಂದ ಒಂದು ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಸಿನಿಮಾ ಅಂತ ಬಂದಾಗ ಅನುಭವಿಸುವಂಥ ಬೇಸಿಕ್ ಕಷ್ಟಗಳಂದ್ರೆ ಏನೇನು?
ಏನು ಮಾಡೋಕ್ಕಾಗಲ್ಲ ಸರ್, ಆ ಅಭಿಮಾನಿಗಳ ಮುಂದೆ ನಾವೆಲ್ಲ ನಿಶ್ವರ ಆಗಿ ಹೋಗ್ಬಿಡ್ತೀವಿ. ಯಾಕೆ ಅಂತಂದರೆ ಅವರು ನೀವೇನು ಹೇಳಿದ್ರು ಪಟಾಕಿ ಹೊಡೆಯೋದು ಬಿಡಲ್ಲ, ಡ್ಯಾನ್ಸ್ ಮಾಡೋದು ತಪ್ಪಲ್ಲ. ಒಂದು ಶೋ ಅವ್ರು ಮಾಡ್ಕೋತಾರೆ ಅವ್ರ ಖುಷಿಗೋಸ್ಕರ, ನಾವೇನು ಅವನ್ನ ಅಡ್ಡಿಪಡಿಸೋದಿಲ್ಲ. ಎಂಜಾಯ್ ಮಾಡ್ಕೊಳ್ಳಿ ಅಂತ ಅವ್ರ ಜೊತೆ ಸೇರಿ ನಾವು ಎಂಜಾಯ್ ಮಾಡ್ಕೊಬಿಡ್ತೀವಿ. ಅದು ಒಂದು ನಮಗೂ ಒಂದು ಹಬ್ಬದ ವಾತಾವರಣ ಇರುತ್ತೆ, ನಾವು ಸಂತೋಷ ಪಡ್ತೀವಿ.
ಓಕೆ ಸರ್, ಈಗ ನಾ ಬರ್ತಾ ಕೆಳಗಡೆ ಒಂದು ಬೋರ್ಡ್ ಇತ್ತು ಸರ್, ಆ ಬೋರ್ಡ್ ಮೇಲೆ ನೀವು ಬರ್ದಿದ್ರಿ ಪಟಾಕಿ ಸಿಡಿ ಮದ್ದುಗಳನ್ನ ಸಿಡಿಸುವಾಗಿಲ್ಲ ಅಂತ. ಅದು ಯಾವಾಗಲೂ ಎದುರುಗಡೆ ಇರಬೇಕಿತ್ತು, ನೀವು ತಂದು ಸಂದಿಲಿ ಇಟ್ಬಿಟ್ಟಿದ್ರೆ ಅದಕ್ಕೇನು ಕಿಮ್ಮತ್ತೇ ಇಲ್ಲ ಅಂತ ಸೈಡಿಗೆ ಇಟ್ಬಿಟ್ಟಿದ್ರ ಅಂತ.
ಅದು ಲಾಸ್ಟ್ ಟೈಮು ಒಂದು ಪಿಕ್ಚರ್ ರಿಲೀಸ್ ಆಯಿತು. ಆ ಪಿಕ್ಚರ್ ಟೈಮಲ್ಲಿ ಏನು ಮಾಡಿದ್ರು, ರೋಡಲ್ಲಿ ರೋಡ್ ಬ್ಲಾಕ್ ಮಾಡಿ ಇದು ಮಾಡಿಬಿಟ್ರು. ಅಲ್ಲಿ ಆ್ಯಕ್ಚುಲಿ ರೋಡಲ್ಲಿ ಹೊಡೆಯೋಂಗಿಲ್ಲ, ನಮ್ಗೆ ಗ್ರೌಂಡಲ್ಲಿ ಹೊಡ್ಕೊಂಡ್ರೆ ಅದು ತಾಪತ್ರಯ ಇಲ್ಲ. ಇವರು ಏನು ಮಾಡಿದ್ದಾರೆ, ಪಬ್ಲಿಕ್ಕು ಬಸ್ಸು ಆಟೋಗಳು ಕಾರು ಎಲ್ಲ ಬ್ಲಾಕ್ ಮಾಡಿ ರೋಡಲ್ಲಿ ಹೊಡೆದ್ಬಿಟ್ರು. ಅದು ಯಾರೋ ವೀಡಿಯೋ ಮಾಡಿ ಪೊಲಿಟಿಷನ್ಗೆ ಇದು ಮಾಡಿ ನಾವೆಲ್ಲ ಹೋಗಿ ಸಫರ್ ಮಾಡ್ದೋ ಹೋಗಿ. ಅದಕ್ಕೆ ಅವರು ಪೊಲೀಸರು ಇನ್ಸ್ಟ್ರಕ್ಷನ್ ಕೊಟ್ಟರು ನಮಗೆ, ದಯವಿಟ್ಟು ಪಟಾಕಿನೇ ಹೊಡೆಸ್ಬೇಡಿ ಅಂತ ಇದು ಮಾಡಿದ್ದಾರೆ. ನಾವು ಹೇಳೋದು ಹೇಳಿ ನಾವು ನೋಟಿಸ್ ಕೊಟ್ಟು ಇದು ಮಾಡ್ತೀವಿ. ಇನ್ಮೇಲೆ ಅಭಿಮಾನಿಗಳದ್ದು ಇದು ಅಲ್ವಾ
ಓಕೆ ಓಕೆ ಸರ್, ಅಪ್ಪು ಸಿನಿಮಾ ಈಗ ರಿಲೀಸ್ ಅಂತ ಬಂದಾಗ ಮೇನ್ ಥಿಯೇಟರ್ ಇದಾಗಿರಲಿಲ್ಲ, ಅಂದರೆ ಇಲ್ಲಿ ರಿಲೀಸ್ ಆಗಿರಲಿಲ್ಲ ಅಪ್ಪು ಸಿನಿಮಾ. ಅಭಿ ಸಿನಿಮಾ ಎಲ್ಲ ರಿಲೀಸ್ ಆಗಿದೆ, ಅಭಿ ವೀರ ಕನ್ನಡಿಗ ಸಿನಿಮಾ ರಿಲೀಸ್ ಆಗಿದೆ. ಆದರೆ Appu Re-Release ಅಂತ ಬಂದಾಗ ಇದೇ ಮೇನ್ ಥಿಯೇಟರ್ ಆಗಿ ಇಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು. ಈ ಹಿಂದೆ ನೋಡೋದಾದ್ರೆ ಸರ್, ತುಂಬ ಅಧಿಕ ದಿನಗಳ ಕಾಲ ಅಪ್ಪು ಅವ್ರ ಸಿನಿಮಾ ಓಡಿದೆ ಅಂತಂದ್ರೆ ಯಾವ ಯಾವ ಸಿನಿಮಾಗಳು, ಎಷ್ಟೆಷ್ಟು ದಿನ?
ಸರ್? ನಾವು ಫಸ್ಟು ಅಪ್ಪೋರ್ ಸಿನಿಮಾ ಹಾಕಿದ್ದು ಅಂತಂದರೆ ಅಭಿನಯ, ಅದು 25 ವಾರ ಹೋಯಿತು, ಅದು ಫ್ಯಾಂಟಾಸ್ಟಿಕ್. ಆಮೇಲೆ ವೀರ ಕನ್ನಡಿಗ, ಅದು 100 ಡೇಸು. ನಮ್ಮ ಬಸವ 100 ಡೇಸು. ರಾಜ್ಕುಮಾರ 25 ವಾರ. ಆಮೇಲೆ ಯುವರತ್ನ ನಾವೇ ಹಾಕಿದ್ದು. ಅದು ಹಾಕಿದ 2-3 ವಾರಕ್ಕೆ ಕರೋನಾ ಪ್ರಾಬ್ಲಮ್ ಆಗಿ ಥಿಯೇಟ್ರ್ ಕ್ಲೋಸ್ ಆಗೋಯಿತು. ಇಲ್ಲಾಂದಿದ್ರೆ ಅದು 25 ವಾರ ಸಿನಿಮಾ ಅದು. ಅಷ್ಟು ಮಾಡಿದ್ದೀವಿ ಸರ್.
ಓಕೆ ಸರ್, ಈಗ ಪರ್ಸ್ನಲ್ ಆಗಿ ಈಗ ಥಿಯೇಟ್ರು, ಸೊ ಟಿಕೆಟು ಅದೆಲ್ಲ ಬಿಟ್ಬಿಟ್ಟು, ಸೊ ಅಪ್ಪು ಸರ್ ಅಂತ ಬಂದಾಗ, ಅಪ್ಪು ಸರ್ ಫ್ಯಾನ್ಸ್ಗಳಂತ ಬಂದಾಗ, ಅವ್ರು ಮಾಡಿರುವಂಥ ಒಂದಷ್ಟು ಕೆಲಸಗಳು ಅಂತ ಬಂದಾಗ ಪರ್ಸ್ನಲ್ ಆಗಿ ಹೇಳೋದಾದ್ರೆ ಸರ್ ಅಪ್ಪು ಬಗ್ಗೆ?
ಅಪ್ಪವ್ರ ಬಗ್ಗೆ ಮಾತಾಡೋದೇನಿದೆ ಸರ್, ಜಗತ್ತಿಗೆ ಬೇಕು ಅವರು ಅಲ್ವೇ? ಅಂಥಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು. ಅವ್ರ ಬಗ್ಗೆ ಏನು ಇದು ಮಾಡೋಂಥದ್ದು ನಾವು ಅಷ್ಟು ದೊಡ್ಡವರಲ್ಲ. ಒಟ್ಟಿನಲ್ಲಿ ಅವ್ರ ನೆನಪು ಒಂದು ನಮಗೆ ಕಾಡುತ್ತೆ ಏನು ಅಂತ. ಸಕ್ಸಸ್ ಆಗಲಿ ಸಿನಿಮಾ ಅನ್ನೋದು ನಮಗೆ ಖುಷಿ.
ಓಕೆ ಸರ್, ಈಗ ನೆನಪು ಕಾಡುತ್ತೆ ಅಂತೆಲ್ಲ ಹೇಳಿದ್ರಿ. ಈಗ ಅವರ ಸಿನಿಮಾಗಳು ಅಂತ ಬಂದಾಗ, ಫಸ್ಟ್ ಡೇ ಫಸ್ಟ್ ಶೋ ಅಂತ ಬಂದಾಗ ಎಲ್ಲರೂ ಪ್ರತಿಯೊಬ್ಬರು ಕೂಡ ಬರ್ತಾ ಇರ್ತಾರೆ. ಫಸ್ಟ್ ಡೇ ಫಸ್ಟ್ ಶೋ ಹಿಂಗಿರುತ್ತೆ ರೆಸ್ಪಾಂಡು ಅಂತ ನೋಡೋಕ್ಕೆ ಬರ್ತಾ ಇರ್ತಾರೆ. ಸೊ ಅವಾಗ ಬಂದಾಗ ನೀವು ನೋಡಿರೋದಿದೆ, ಮಾತಾಡ್ಸಿರೋದಿದೆ, ಆ ಕ್ರೌಡಲ್ಲೂ ಮೂಮೆಂಟ್ನಲ್ಲೂ ಆ ಒಂದು ಮಾತಾಡ್ಸೋದು ಏನಾದರೂ ಇತ್ತಾ, ಇಲ್ಲ ಬರೀ ನೋಡ್ತಿದ್ರ?
ಇಲ್ಲ ಸರ್, ನೋಡ್ತಾ ಇದ್ದೋ. ಯಾಕೆಂದರೆ ನಾವು ಬುಕ್ಕಿಂಗಲ್ಲಿ ಅಲ್ಲಿ ಇಲ್ಲಿ ಇರ್ತಿದ್ದೋ, ಆ ಜಾಗ ಬಿಟ್ಟು ಹೋಗೋಕ್ಕಾಗಲ್ಲ, ದೂರದಿಂದನೇ ನೋಡ್ತಾಯಿದ್ದೋ. ಫ್ರೀಯಾಗಿ ಬರೋದಿಲ್ಲ, ಕ್ರೌಡಲ್ಲೇ ಬರ್ತಾರೆ, ಕ್ರೌಡಲ್ಲಿ ಹೊರ್ಟೋಗ್ತಾರೆ. ಆದ್ದರಿಂದ ನಾವು ಪರ್ಸ್ನಲಾಗಿ ಮಾತಾಡೋದು ತುಂಬ ಕಷ್ಟ. ಅಣ್ಣವ್ರನ್ನೆಲ್ಲ ಪರ್ಸ್ನಲಾಗಿ ಮಾತಾಡಿದ್ದೀವಿ.
ಓಕೆ.
ಅವರು ಇಲ್ಲಿ 5 years theatre lease ತೊಗೊಂಡಿದ್ರು ಒಂದು ಟೈಮಲ್ಲಿ. ಆ ಟೈಮಲ್ಲಿ ಅಣ್ಣವರೆಲ್ಲ ಇಲ್ಲಿ ಎಲ್ಲರ ಜೊತೆ ಫೋಟೋ ಹೊಡ್ಸ್ಕೊಂಡಿದ್ದೀವಿ. ಅಣ್ಣವರು ಶಿವರಾಜ್ ಎಲ್ಲ ಬಂದಿದ್ದರು. ಫ್ರೀ ಆಗಿತ್ತು. ಸಂಜೆ ರಾತ್ರಿ 10:30ನಲ್ಲಿ ಒಂದು ಇದು ಮಾಡಿಸಿದ್ರು, ಹೋಮ ಟೈಮಲ್ಲಿ ಫ್ರೀಯಾಗಿ ಬಂದ ಫ್ಯಾಮಿಲಿ ಮಾತ್ರ, ನಾವು ಥಿಯೇಟ್ರ್ ಸ್ಟಾಫ್ ಮಾತ್ರ ಇದ್ದು ಚೆನ್ನಾಗಿ ಎಂಜಾಯ್ ಮಾಡಿದ್ವು ಅವಾಗ.
ಸರ್, ಈ ಒಂದು ಪ್ರಶ್ನೆ, ನೀವು ಹೇಳಿದ್ರಿ ಒಂದಷ್ಟು ಕಾಡುತ್ತೆ ನೆನಪುಗಳು ಅಂತ ಅಂದಾಗ, ಅಷ್ಟೊಂದು ಫಿಟ್ ಆಗಿದ್ದಂಥ ಮನುಷ್ಯ, ಅಷ್ಟೊಂದು ಸಖತ್ತಾಗಿ ಡ್ಯಾನ್ಸ್ ಮಾಡುವಂಥ ಮನುಷ್ಯಂಗೆ ಅವತ್ತಿನ ದಿನ ಆ ಥರ ಆಯಿತು ನಮ್ಮ ಜೊತೆ ಸರ್ ಇಲ್ಲ ಅಂತ ಆ ಒಂದು ನ್ಯೂಸ್ ಕೇಳ್ತಿದ್ದಂಗೆ ಫಸ್ಟ್ ನಿಮಗೆ ಅನ್ಸಿತ್ತು ಸರ್?
ಸಾವು ನೋವು ಅನ್ನೋದು ಹೇಳಿ ಕೇಳಿ ಬರಲ್ಲ ಅಲ್ವೇ? ಇನ್ನೊಂದು ಅರ್ಧ ಗಂಟೆಲಿ ನಾನಿರ್ತೀನಿ ಅನ್ನೋದೇ ಗ್ಯಾರಂಟಿ ಇಲ್ಲ ಅಲ್ವೇ? ಹುಟ್ಟು ಸಾವು ಅನ್ನೋದು ಹುಟ್ಟು ಹೇಳ್ಬೋದು, ಇಂಥ ದಿನ ನಾನು ಹುಡ್ತೀನಿ ಅಂತ. ಸಾವು ಹೇಳೋಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ನಮ್ಮ ನಮ್ಮ ಹಣೆ ಬರೋದು ಒಟ್ಟಿನಲ್ಲಿ ಅಂಥ ಸಾವು ಬರಬಾರ್ದು ಅವ್ರಿಗೆ. ಅಷ್ಟು ಹೇಳೋಕ್ಕಾಗಲ್ಲ. ಅವರು ಓದದ್ದು ಏನಾಗಿದೆ ಅಂದರೆ ಜಗತ್ತಿಗೆ ಒಂದು ತುಂಬಲಾರದ ನಷ್ಟ ಆಗೋಗ್ಬಿಟ್ಟಿದೆ. ಬರೀ ಕರ್ನಾಟಕ ಅಲ್ಲ, ಇಡೀ ಇಂಡಿಯಾಗೆ ತುಂಬ ಇದಾಗೋಗ್ಬಿಟ್ಟಿದೆ, ಅಷ್ಟು ನೋವಾಗಿದೆ ಖಂಡಿತ ಸರ್. ಒಟ್ಟಿನಲ್ಲಿ ಸಾಯೋ ವಯಸ್ಸಲ್ವಲ್ಲ ಸರ್ ಅದು.
ಕರೆಕ್ಟ್.
ಒಬ್ಬ ಪ್ರಸಿದ್ಧವಾದ ನಟ, ರಾಜ್ಕುಮಾರ್ ಸುಪುತ್ರ, ಅದ್ಭುತವಾದ ನಟ ಹಿಂಗಾಗೋಯ್ತು ಅಂತ ಏನಾಗುತ್ತೆ ಅಂತಂದರೆ ತುಂಬ ಮನಸ್ಸಿಗೆ ಎಲ್ಲ ಅದು ಹೇಳ್ಕೊಳಕ್ಕಾಗಲ್ಲ. ಇಡೀ ಕರ್ನಾಟಕ ಜನ ತೋರಿಸ್ಬಿಟ್ಟಿದ್ದಾರೆ. ನನ್ನ ಬಾಯಿಂದ ನಾನು ಹೇಳೋದೇನಿದೆ ಅಲ್ವೇ?
Yes sir. ಈಗ ಸರ್, ಅಪ್ಪು ಸರ್ ಸಿನಿಮಾ ಅಂತ ಬಂದಾಗ ಅಭಿಮಾನಿಗಳೆಲ್ಲ ಇದ್ದೇ ಇರ್ತಾರೆ. ಪ್ರತಿ ಸ್ಟಾರ್ಸ್ಗಳ ಸಿನಿಮಾ ಅಂತ ಬಂದಾಗ ಇಲ್ಲಂತೂ ಅದ್ಧೂರಿಯಾಗಿ ಒಂದಷ್ಟು ಸೆಲೆಬ್ರೇಷನ್ ನಡೀತಾನೆ ಇರುತ್ತೆ. ಸೊ ನೋಡಿದಾಗ ಪ್ರತಿಯೊಬ್ಬರ ಸ್ಟಾರ್ಸ್ಗಳ ಫ್ಯಾನ್ಸ್ಗಳು ನೋಡಿದಾಗ ಯಾವ ಸ್ಟಾರ್ಸ್ಗಳಿಗೆ ಅತಿ ಹೆಚ್ಚು ಫ್ಯಾನ್ಸ್ ಜೊತೆಗೆ ಸೆಲೆಬ್ರೇಷನ್ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅಂತ ಹೇಳೋಣ.
ಅಭಿಮಾನಿಗಳು ಅಂದರೆ ಎಲ್ಲ ಸ್ಟಾರ್ಗೂ ಇದ್ದಾರೆ. ದರ್ಶನ್ಗಿದ್ದಾರೆ, ಸುದೀಪ್ಗಿದ್ದಾರೆ, ಉಪೇಂದ್ರ ಅವ್ರಿಗಿದ್ದಾರೆ, ಎಲ್ಲರಿಗೂ ಇದ್ದಾರೆ. ನಾವು ಕಣ್ಣು ಮಟ್ಟಿಗೆ ರಾಜ್ಕುಮಾರ್ ಅವರಿಗೆ ತುಂಬ ಸ್ಟಾರು ಜಾಸ್ತಿ ಅಂದರೆ, ಯಾಕೆಂದ್ರೆ ನಾವು 40 ವರ್ಷದಿಂದ ಇದ್ದೀವಿ. ಒಂದು ರಾಜ್ಕುಮಾರ್ದು ಅಂತಂದರೆ ಸ್ಟಾರ್ ಬರೋದು, ಇದು ಬರೋದು, ಇದು ಅಂದರೆ ಅಣ್ಣವ್ರಿಗೇ ಫಸ್ಟ್ ಪ್ರಿಫರೆನ್ಸ್. ಇನ್ನು ಮಿಕ್ದವರೆಲ್ಲ ಆಮೇಲೇ, ಹೆಚ್ಚು ಅಂದರೆ ಅವ್ರಿಗೇನೆ first preference.
Yes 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 okay sir, ಹಾಗಾದ್ರೆ ಫೈನಲಿ ಹೇಳೋದಾದ್ರೆ ಅಂಡ್ ಅಪ್ಪು ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಸೊ 50 ವರ್ಷ ಅವ್ರಿಗೆ ಆಗ್ತಾ ಇದೆ ಈ ಒಂದು ಬರ್ಡೇ ದಿನ. ಸೊ ಫೈನಲಿ ಅವ್ರಿಗೆ ಹೇಳೋದಾದ್ರೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಪಿಕ್ಚರು ಯಶಸ್ವಿಯಾಗಲಿ, ಈಗಲೂ ಕೂಡ ಒಂದು 100 ದಿನ ಹೋಗಲಿ ಅನ್ನೋದೇ ನಮಗೆ ಆಶಯ. ಭಗವಂತ ಅದು ಹೆಂಗೆ ನಡೆಸ್ತಾ ನಡೆಸಲಿ ಅಷ್ಟೇ ಸರ್ ನಮ್ಮಿದು.
Thank you sir, thank you so much.